ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಎಲ್ಲ ವಿದ್ಯಾರ್ಥಿಗಳ ಹಿಮೋಗ್ಲೋಬಿನ್ ಅನ್ನ ಪರೀಕ್ಷೆ ಮಾಡಲಿಕ್ಕೆ ಆಗಮಿಸಿದ್ರು. ಸೊ ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಎಲ್ಲ ವಿದ್ಯಾರ್ಥಿಗಳ HB ಪ್ರಮಾಣ ಎಷ್ಟಿದೆ, ಅಂದ್ರೆ ರಕ್ತದಲ್ಲಿ ಕಬ್ಬಿಣಾಂಶ ಪ್ರಮಾಣ ಎಷ್ಟಿದೆ ಅನ್ನೋದನ್ನ ಪರೀಕ್ಷೆ ಮಾಡಿದ್ದಾರೆ. ಈ ಪರೀಕ್ಷೆ ಮಾಡಿದಾಗ ಗಮನಿಸಿದಾಗ ಕೆಲವು ನ್ಯೂನತೆಗಳು ಕಂಡುಬಂದಿದೆ ಅವ್ರಿಗೆ. ಸೊ ಅದನ್ನ ಕುರಿತು ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನ ಹಂಚ್ಕೊಳ್ತಾರೆ.
ನಮಸ್ಕಾರ. ಇಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಂಗಳಗಿ ಒಂದು ಶಾಲಾ ಮಕ್ಕಳ HB ಪರೀಕ್ಷೆ ಮಾಡ್ಬೇಕಂತೇಳಿ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಂಗಳಗಿಂದ ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಮತ್ತು ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಮತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಬಂದು ಏನು HB ಪರೀಕ್ಷೆಯನ್ನ ಮಾಡಿದ್ವಿ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, HB ಅಂದ್ರೆ ಗೊತ್ತಾ ಎಲ್ಲರಿಗೆ? ಏನು? ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ಅಂದ್ರೆ ಏನು? ಓಕೆ, ಹೇಳಪ್ಪಿ. ಹಾ, ಕೂತ್ಕೋ. ಕರೆಕ್ಟಾ? ಒಬ್ಬ ನಾರ್ಮಲ್ ವ್ಯಕ್ತಿ ಪುರುಷರಲ್ಲಿ 12ರಿಂದ 17 ಎಷ್ಟು HB ಇರಬೇಕು. ಇವನ್ನ ಸ್ತ್ರೀಯರಲ್ಲಿ ಕೂಡ ಅಷ್ಟೇ ಇರಬೇಕು, 12ರಿಂದ 16, 17 ಇಷ್ಟಿರ್ಬೇಕು ನಾರ್ಮಲ್ ಅಂತ ಕರೀತಾರೆ. ಅದರ ಒಳಗಡೆ ಪರ್ಸೆಂಟೇಜ್ ಅಂದ್ರೆ ದೇಹದಲ್ಲಿ ಒಬ್ಬ ವ್ಯಕ್ತಿಯಲ್ಲಿ 5ರಿಂದ 5 ಲೀಟರ್ನಷ್ಟು ರಕ್ತ ಇರುತ್ತಂತೆ. ಅದನ್ನ ಅಳತೆ ಮಾಡುವಂತ ವಿಧಾನ HB ಅಲ್ಲಿ ಅಳತೆ ಮಾಡ್ತೀವಿ ನಾವು. ನಾರ್ಮಲ್ಕಿನ್ನ ಕಮ್ಮಿ ಇತ್ತಪ್ಪ ಅಂದ್ರೆ 7, 8, 6 ಈ ತರ ಇತ್ತಂದ್ರೆ ಅನಿಮಿಕ್ ಅಂತ ಕರೀತಾರೆ. ಅನಿಮಿಕ್ ಅಂದ್ರೆ ಗೊತ್ತಾಯ್ತಾ? ರಕ್ತಹೀನತೆ ಇದ್ದವರಿಗೆ ಅನಿಮಿಕ್ ಅಂತ ಕರೀತಾರೆ. ಅದಕ್ಕೆ ಸರ್ಕಾರ ಒಂದು ಯೋಜನೆನೇ ಮಾಡೈತಿ, ವಿಪ್ಸ್ ಅಂತ ಹೇಳಿ, weekly iron and folic acid supplements. ನಿಮ್ಗೆಲ್ಲರಿಗೂ ಟ್ಯಾಬ್ಲೆಟ್ ಕೊಟ್ಟಾರ? ಪ್ರತಿ ವಾರ, ವಾರದಲ್ಲಿ ಒಂದು ದಿನ ಊಟ ಆದ್ಮೇಲೆ ಮಧ್ಯಾಹ್ನ ಒಂದು ತಾಸು ಆದ ನಂತರ ಆ ಟ್ಯಾಬ್ಲೆಟ್ ಅನ್ನು ತಗೋ ಪ್ರತಿಯೊಬ್ಬರು ತಗೊಂತೀರಾ? ಆ ಟ್ಯಾಬ್ಲೆಟ್ ಏನ್ ಕೆಲಸ ಮಾಡ್ತತ್ತಪ್ಪ ಅಂದ್ರೆ, ನಿಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಏನಾದ್ರೂ ಕಮ್ಮಿ ಇತ್ತಪ್ಪ ಅಂದ್ರೆ ಅದನ್ನ ಇಂಪ್ರೂವ್ ಮಾಡುವಂತಹ ಕೆಲಸನ ಆ ಟ್ಯಾಬ್ಲೆಟ್ ಮಾಡುತ್ತೆ. ಆದ್ರಿಂದ ದಯಮಾಡಿ ಪ್ರತಿಯೊಬ್ಬರು ಟ್ಯಾಬ್ಲೆಟ್ ಅನ್ನ ಸರಿಯಾಗಿ ತೆಗೆದುಕೊಳ್ಬೇಕು. ಆಮೇಲೆ ಆ ಟ್ಯಾಬ್ಲೆಟ್ ಮತ್ತೆ ಬಿಸಾಡೋದು ಆ ರೀತಿ ಮಾಡಕ್ ಹೋಗ್ಬೇಡ್ರಿ, ಗೊತ್ತಾಯ್ತಾ? ಅದ್ರ ಜೊತೆಗೆ ಪ್ರತಿನಿತ್ಯ ನೀವು ಊಟ ಮಾಡ್ತೀರಲ್ಲ, ಊಟದಲ್ಲಿ ಏನೇನ್ ಬಂದಿರ್ತತಿ, ಏನಿರುತ್ತೆ?
ಸೊಪ್ಪು.
ಅನ್ನ, ಸಾಂಬಾರು, ತರಕಾರಿ ಎಲ್ಲ ಏನ್ ಮಾಡ್ಬೇಕು? ಅದನ್ನ ತೆಗೆದ್ ಸೈಡ್ ಹೋಗೋದ್ ಬಿಡ್ಬೇಕು, ಹೌದಾ?
ತಿನ್ಬೇಕು.
ಹಂಗ್ ಮಾಡಿದ್ರೆ ರಕ್ತ ಇಂಪ್ರೂವ್ ಆಗತ್ತಾ? ಏನ್ ಮಾಡ್ಬೇಕು?
ತರಕಾರಿ, ಸೊಪ್ಪು, ಕಾಳುಗಳು ಇವೆಲ್ಲದನ್ನ ಯಥೇಚ್ಛವಾಗಿ ನಾವು ಸೇವನೆಯನ್ನ ಮಾಡಿದಾಗ ಏನಾಗುತ್ತೆ? ದೇಹದಲ್ಲಿ ರಕ್ತದ ಪ್ರಮಾಣವನ್ನು ಹೆಚ್ಚಿಗೆ ಮಾಡಕ್ಕೆ ಅದು ಅನುಕೂಲ ಮಾಡಿ ಕೊಡುತ್ತೆ. ನಮ್ಮ ದೇಹದಲ್ಲಿ ಒಬ್ಬ ಮನುಷ್ಯ ಚೆನ್ನಾಗಿ ಊಟ ಮಾಡಿದಾಗ ಬೋನ್ ಮ್ಯಾರೋ ಅಂತ ಕರೀತಾರೆ. ಆ ಬೋನ್ ಮ್ಯಾರೋ ಏನ್ ಮಾಡುತ್ತೆ ಅಂದ್ರೆ ರಕ್ತದ ಕಣಗಳನ್ನ ಉತ್ಪಾದನೆ ಮಾಡುವಂತ ಕೆಲಸನ ಮಾಡುತ್ತೆ. ರಕ್ತ ಆದ್ಮೇಲೆ ರಕ್ತದಲ್ಲಿ ಏನೇನಿರುತ್ತೆ? ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣ ಮತ್ತು ಕಿರುತಟ್ಟೆಗಳು. ಇವೆಲ್ಲದೂ ರಕ್ತದಲ್ಲಿ ಮೂರು ಅಂಶ ಇರಲೇಬೇಕು. ಒಂದು ಕಮ್ಮಿ ಆದ್ರೂ ರಕ್ತ ತೊಂದರೆ ಆಗತ್ತೆ. ಅದಕ್ಕೆ ದೇಹದಲ್ಲಿ ಇಂತಿಷ್ಟು ಪ್ರಮಾಣ ರಕ್ತ ಅಂತನೂ ಕೂಡ ಅದು ಇರಲೇಬೇಕು. ಅದು ಕಮ್ಮಿ ಆದ್ರೆ ನಮಗೆ ರಕ್ತಹೀನತೆ ಉಂಟಾಗುತ್ತೆ, ಅನಿಮಿಕ್ ಅಂತ ಕರೀತಾರೆ. ಯಾವ ರೀತಿ ಚೆಕ್ ಮಾಡ್ಬೇಕಂದ್ರೆ ನಿಮ್ಮನ್ನ ನೀವೇ ಪರೀಕ್ಷೆ ಮಾಡ್ಕೋಬಹುದು. ಈ ಬೆರಳು ಗೊತ್ತಾ? ಮತ್ ನೀರ್ ಪಾಲಿಸ್ ಹಚ್ಕೊಂಡ್ರೆ ಗೊತ್ತಾಗಂಗಿಲ್ಲ. ಈ ಬೆರಳನ್ನ ಲೈಟ್ ಆಗಿ ಹಿಂಗ್ ಟಚ್ ಮಾಡ್ಬೇಕು, ಗೊತ್ತಾಯ್ತಾ? ಹಿಂಗ್ ಟಚ್ ಮಾಡಿದ್ರೆ ಅಂದ್ರೆ ಅದೇನಾಗತ್ತೆ? ಟಚ್ ಮಾಡಿದ ತಕ್ಷಣ ಬೆಳಗಾಕತಿ. ಹಿಂಗ್ ಬಿಟ್ಟ ತಕ್ಷಣ ಇಮಿಡಿಯೇಟ್ ಏನಾಕತಿ? ರೆಡ್ ಆಕತಿ. ಯಾರ್ದು ಹಿಂಗ್ ಇಮಿಡಿಯೇಟ್ ರೆಡ್ ಆಗಂಗಿಲ್ಲ, ಸ್ವಲ್ಪ ಲೇಟ್ ಆಗಿ ರೆಡ್ ಆಗತ್ತಲ್ಲ, ಅವ್ರಿಗೆ ಏನೈತೆ ಅಂದಂಗೆ ರಕ್ತಹೀನತೆ. ನೆಕ್ಸ್ಟ್ ಇನ್ನೊಂದು ವಿಧಾನ ಏನಪ್ಪಾ ಅಂದ್ರೆ ಕನ್ನಡಿ ಗೊತ್ತಾ? ಮನೆಯಲ್ಲಿ ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡು ಕಣ್ಣಿನ ಕೆಳಭಾಗನ ಹಿಂಗ ಎಳಿಬೇಕು. ಆ ರೀತಿ ಎಳೆದಾಗ ಏನಾಗತ್ತೆ? ಕಣ್ಣಿನ ಕೆಳಭಾಗ ಕೆಂಪಾಗಿತ್ತಂದ್ರೆ ರಕ್ತ ಚೆನ್ನಾಗೈತೆ ಅಂದಂಗೆ. ಇಲ್ಲಪ್ಪ, ಕಣ್ಣಿನ ಕೆಳಭಾಗದಲ್ಲಿ ಸ್ವಲ್ಪ ವೈಟ್ ವೈಟ್ ಇತ್ತಂದ್ರೆ ರಕ್ತ ಕಮ್ಮಿ ಐತೆ ಅಂದಂಗೆ. ಈಗೇನ್ ರಕ್ತ ಕಮ್ಮಿ ಐತೆ ಅಂತ ಕೆಲವೊಬ್ರು ಹೇಳಿದೇವಲ್ಲ, ನೀವೇನ್ ಮಾಡ್ಬೇಕು? ಒಂದು ಗೋಳ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ತೋರಿಸ್ಕೋಬೇಕು. ಅದ್ರ ಜೊತೆಗೆ ಈಗೇನ್ ಹೇಳಿದ್ನಲ್ಲ ನಾನು, ಮೊಳಕೆ ಹೊಡೆದ ಕಾಳು ಇರ್ಬೋದು, ಹಸಿರು ತರಕಾರಿ ಇರ್ಬೋದು, ಸೊಪ್ಪು ಇರ್ಬೋದು, ಜಾಸ್ತಿ ಏನ್ ಮಾಡ್ಬೇಕು? ಅದನ್ನ ಸೇವನೆ ಮಾಡ್ಬೇಕು. ಏನ್ ಊಟ ಮಾಡ್ತೀರಾ? ಎಲ್ಲ ಬಿಟ್ಟು ತಿಂದ್ಬಿಟ್ರಿ ಮತ್ತೆ ಊಟ ಮಾಡೋ ಮುಂದೆ. ತರಕಾರಿ ಸೈಡ್ ಎತ್ತಿಟ್ರೆ ಯಾವುದೇ ಕಾರಣಕ್ಕೂ ರಕ್ತ ಹೆಚ್ಚಿಗೆ ಆಗಂಗಿಲ್ಲ. ಆದ್ದರಿಂದ ತರಕಾರಿನ ಚೆನ್ನಾಗಿ ಸೇವನೆಯನ್ನ ಮಾಡ್ರಿ. ಹಾಗೂ ಈಗ ಡೆಂಗ್ಯೂ ಸೀಸನ್ ಜಾಸ್ತಿ ಐತಿ, ಮಳೆಗಾಲ ಹೋದ ಈಗ ಮಳೆಗಾಲದಲ್ಲಿ ಏನಾಗುತ್ತೆ? ಎಲ್ಲ ಕಡೆ ಮಳೆ ನೀರು ನಿಂತ್ಕೊಳ್ಳುತ್ತೆ. ಮಳೆ ನೀರು ನಿಂತ ನೀರಲ್ಲಿ ಏನಾಗುತ್ತೆ? ಸೊಳ್ಳೆ ಬಂದು ಕೂತ್ಕೊಂಡು ಮೊಟ್ಟೆನ ಇಡುತ್ತೆ. ಒಂದು ಸೊಳ್ಳೆ 150ರಿಂದ 300 ಮೊಟ್ಟೆನ ಇಡುತ್ತೆ. ಶುದ್ಧ ನೀರಲ್ಲಿ ಮೊಟ್ಟೆ ಇಡು ಯಾವ ಸೊಳ್ಳೆ? ಏಡಿಸ್. ಅನಾಫಿಲಿಸ್ ಮಸ್ಕಿಟೋ ಕಲುಷಿತ ನೀರಲ್ಲಿ ಮೊಟ್ಟೆ ಇಡುತ್ತೆ. ಅನಾಫಿಲಿಸ್ ಮಸ್ಕಿಟೋದಿಂದ ಯಾವ ಕಾಯಿಲೆ ಬರುತ್ತೆ?
ಮಲೇರಿಯಾ. ಡೆಂಗ್ಯೂ ಕಾಯಿಲೆ ಯಾವ ಸೊಳ್ಳೆ ಹತ್ರ ಬರುತ್ತೆ? ಈಗ ಹೇಳಿದ್ನಲ್ಲ, ಏಡಿಸ್ ಮಸ್ಕಿಟೋ ಅಂತ ಬರುತ್ತೆ. ಏಡಿಸ್ ಮಸ್ಕಿಟೋ ಏನ್ ಮಾಡುತ್ತಪ್ಪ ಅಂದ್ರೆ ಶುದ್ಧ ನೀರಲ್ಲಿ ಮೊಟ್ಟೆ ಇಡೋದ್ರಿಂದ ಡೆಂಗ್ಯೂ ಜ್ವರ ಬರುತ್ತೆ. ನಿಮ್ಮ ಮನೆಯಲ್ಲಿ ಏನೇನು ಶುದ್ಧ ನೀರು ಇರ್ತವೆ? ದನಕ್ಕೆ ನೀರು ಇಟ್ಕೊಂಡಿರ್ತೀರಿ, ಬಳಸಕ್ಕೆ ನೀರು ಇಟ್ಕೊಂಡಿರ್ತೀರಿ, ಹೌದಾ? ಬಾತ್ರೂಮ್ಗಂತ ಇಟ್ಕೊಂಡಿರ್ತೀರಿ, ಕುಡಿಯಾಕನು ಇಟ್ಕೊಂಡಿರ್ತೀರಿ. ಕುಡಿ ನೀರಿನ ಮೇಲೆ ಯಾವಾಗಲೂ ಮುಚ್ತೀವಿ. ಓಪನ್ ನೀವು ನೀರಿನ ಪರಿಕರಗಳನ್ನ ಇಟ್ಕೊಂಡ್ರೆ ಅಂದ್ರೆ ಅದೇನಾಗುತ್ತೆ, ಸೊಳ್ಳೆ ಬಂದು ಕೂತ್ಕೊಂಡು ಒಂದು ಸೊಳ್ಳೆ 150ರಿಂದ 300 ಮೊಟ್ಟೆ ಇಡುತ್ತೆ. ಇಟ್ಟಂತ ಮೊಟ್ಟೆ 2ರಿಂದ 3 ದಿನದಲ್ಲಿ ಬಾಲುಳ ಹಾಕತ್ತೆ. ಬಾಲುಳ ಗೊತ್ತಾ ಎಲ್ಲರಿಗೂ? ಆ ಬಾಲುಳ ನಾವು ಹಂಗೆ ಬಿಟ್ಟಿವಪ್ಪ ಅಂದ್ರೆ ಅದೇನಾಗತ್ತೆ, ಎಗ್ ಇದ್ದಿದ್ದು ಲಾರ್ವಾ ಆಗತ್ತೆ, ಲಾರ್ವಾ ಇದ್ದಿದ್ದು ಪ್ಯೂಪ ಆಗತ್ತೆ. ಅಂದ್ರೆ ಬಾಲುಳದಿಂದ ನೆಕ್ಸ್ಟ್ ಹಂತ ಅದು. ಆ ಹಂತದಲ್ಲಿ ಅದು ಸೊಳ್ಳೆ ಆಗಿ ಪರಿವರ್ತನೆ ಆಗುವಂತ ಸ್ಟೇಜ್. ಪ್ಯೂಪಾ ಇದ್ದಂಥದ್ದು ನೆಕ್ಸ್ಟ್ ಏನಾಗುತ್ತೆ, ಸೊಳ್ಳೆ ಆಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ಏನ್ ಮಾಡಬೇಕು, ಪ್ರತಿ ವಾರ ಮಂಗಳವಾರ ಮತ್ತು ಶುಕ್ರವಾರ ಡ್ರೈ ಡೇ ಅಂತೇಳಿ ನಾವು ಆಚರಿಸ್ತೀವಿ. ಮಂಗಳವಾರ ದಿನ ಮತ್ತು ಶುಕ್ರವಾರ ದಿನ ಆಶಾ ಕಾರ್ಯಕರ್ತರು ಮನೆ ಮನೆಗೆ ಬಂದು ನೀರನ್ನು ಸ್ವಚ್ಛ ಮಾಡಕ್ಕೆ ಹೇಳ್ತಾರೆ. ಅವ್ರು ಹೇಳೋ ಮಟ್ಟ ಕಾಯಬಾರ್ದು. ನಿಮ್ಮ ಮನೆಯ ಪರಿಕರಗಳನ್ನು ನೀವೆಲ್ಲರೂ ಏನು ಮಾಡ್ಬೇಕು, ಅದನ್ನು ಕ್ಲೀನಾಗಿ ತೊಳೆದು ಎಸಿಡ್ ಇದ್ರೆ ಎಸಿಡ್ ಹಾಕಿ ತೊಳೀರಿ. ನೆಕ್ಸ್ಟು ಸುಣ್ಣ ಹಚ್ಚಬೇಕು. ಸುಣ್ಣ ಹಚ್ಚಿ ಬಿಸಿಲಿನಾಗ ಒಣಗಿಸಿ ಯಾವ ರೀತಿ ಬಾಯಿ ಮುಚ್ಚಬೇಕಂದ್ರೆ ಸೊಳ್ಳೆ ಸತೆ ಕೋಲಾರ್ದಂಗೆ ಬಾಯಿ ಮುಚ್ಚಬೇಕು. ಆ ರೀತಿ ಮುಚ್ಚಿದಾಗ ಮಾತ್ರ ಅದೇನಾಗುತ್ತೆ, ಈ ಡೆಂಗ್ಯೂ ಸೊಳ್ಳೆ ಬಂದು ಮೊಟ್ಟೆ ಇಡೋಕ್ಕೆ ಆಸ್ಪದ ಸಿಗಂಗಿಲ್ಲ. ಯಾರಿಗೆ ಜ್ವರ ಬಂದರೂ, ಯಾರೇ ನಿಮ್ಗೆ ಜ್ವರ ಬಂದೈತೆ ಅಂದರು ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ರಕ್ತ ಪರೀಕ್ಷೆಯನ್ನು ಮಾಡಿಸ್ಬೇಕು. ರಕ್ತ ಪರೀಕ್ಷೆಯನ್ನು ಮಾಡಿದಾಗ ಮಾತ್ರ ಡೆಂಗ್ಯೂ ಆಯಿತು, ಯಾವ ಜ್ವರ ಆಯ್ತು ಅನ್ನೋದು ಗೊತ್ತಾಗತ್ತೆ, ಇಲ್ಲ ಅಂದರೆ ಗೊತ್ತಾಗಲ್ಲ. ಮತ್ತೆ ಏಡಿಸ್ ಮಸ್ಕಿಟೋ ಅಂದರೆ ಡೆಂಗ್ಯೂ ಹರಡುವಂಥ ಮಸ್ಕಿಟೋ. ಇದು ಹಗಲೊತ್ತಲ್ಲೇ ಕಚ್ಚೋದ್ರಿಂದ, ಹಗಲೊತ್ತಲ್ಲಿ ಯಾರು ಇರ್ತಾರೆ ಮನ್ಯಾಗ? ವಯಸ್ಸಾದವ್ರು ಇರ್ತಾರೆ, ಅಜ್ಜ ಅಜ್ಜಿ ಇರ್ತಾರೆ, ನೆಕ್ಸ್ಟ್ ಸಣ್ಣ ಮಕ್ಳು ಇರ್ತಾರೆ. ಅದಕ್ಕೆ ಏನ್ ಮಾಡ್ಬೇಕು, ಹಗಲೊತ್ತಲ್ಲಿ ಸಣ್ಣ ಮಕ್ಳು ಮಲ್ಕೊಂತ ಇದ್ರೆ, ವಯಸ್ಸಾದವ್ರು ಮಲ್ಕೊಂತ ಇದ್ರೆ, ಇವನ್ ನೀವು ಮಲ್ಕೊಂಡ್ರು ಸೊಳ್ಳೆ ಪರ್ದೆನ ಹಾಕೊಂಡು ಮಲ್ಕೋಬೇಕು. ಅದ್ರ ಜೊತೆಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ನೀವು ಸ್ಕೂಲಿಗೆ ಬರಕಂದ್ರೆ ನಮ್ಮ ಮನೆಗೆ ಇದ್ರು ಓಡೋಮಾಸ್ ಕ್ರೀಮ್ ಅಂತ ಬರುತ್ತೆ. ಓಡೋಮಾಸ್ ಕ್ರೀಮನ್ನ ಕೈಗೆ ಕಾಲಿಗೆ ಹಚ್ಕೋಬೇಕು. ಇಲ್ಲಪ್ಪ ಅಂದ್ರೆ ಬೇವಿನ ಎಣ್ಣೆ 1 ಪ್ರಮಾಣ ಬೇವಿನ ಎಣ್ಣೆ, 3 ಪ್ರಮಾಣ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಹಚ್ಕೋಬೇಕು. ಅದರಿಂದ ಏನಾಗುತ್ತೆ, ಸೊಳ್ಳೆ ಕಚ್ಚೋ ಪ್ರಮಾಣವನ್ನ ಕಡಿಮೆ ಮಾಡುತ್ತೆ. ಏಡಿಸ್ ಮಸ್ಕಿಟೋ ಹೆಂಗಿರುತ್ತೆ ನೋಡಿದ್ರೆ, ಟೈಗರ್ ಮಸ್ಕಿಟೋ ಅಂತ ಕರೀತಾರೆ. ಕಪ್ಪು ಸೊಳ್ಳೆ ಇರುತ್ತೆ. ಕಪ್ಪು ಸೊಳ್ಳೆ ಮೈ ಮೇಲೆ ಏನಿರುತ್ತೆ ಅಂದ್ರೆ, ಹುಲಿ ಮೈ ಮೇಲೆ ಪಟ್ಟಿ ನೋಡಿರಾ, ಆ ರೀತಿ ವೈಟ್ ಪಟ್ಟಿ ಇರುತ್ತೆ. ಅದನ್ನ ಏಡಿಸ್ ಮಸ್ಕಿಟೋ ಅಂತ ಕರೀತಾರೆ. ಅದಕ್ಕೆ ದಯಮಾಡಿ ಇವೆಲ್ಲ ಕ್ರಮಗಳನ್ನು ತಗೋರಿ. ನೆಕ್ಸ್ಟ್ ಈಗ ನಾನು ಹೇಳಿದ್ನಲ್ಲ ಟ್ಯಾಬ್ಲೆಟ್ ಬಗ್ಗೆ, ಪ್ರತಿಯೊಬ್ಬರು ವಾರದಲ್ಲಿ ಊಟ ಆದ ತಕ್ಷಣ ಏನ್ ಮಾಡ್ಬೇಕು, 1 ತಾಸು ಬಿಟ್ಟು ಆ ಟ್ಯಾಬ್ಲೆಟ್ ಅನ್ನ ತಗೋಬೇಕು. ತಗೊಂತಾ ಇದ್ದೀರಾ? ಮತ್ತೆ ಯಾರಾದ್ರೂ ಬಿಸಾಡಕಂತೀರಾ? ಯಾರ್ಯಾರು ಬಿಸಾಡಿರ್ತೀರ ಅವ್ರದ್ದು ಆಟೋಮೆಟಿಕ್ ರಕ್ತ ಕಮ್ಮಿ ಆಗಿರ್ತದೆ. ಈ ನೀವು ಬಿಸಾಡಿರಿ ಅಂದ್ರೆ ರಕ್ತ ಕಮ್ಮಿ ಆಗತ್ತೆ ಅಂತ ಹೇಳಿ ಅರ್ಥ. ಅದಕ್ಕೆ ಇಷ್ಟೊತ್ತನ ಮಾಹಿತಿ ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂತ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮತ್ತು ಎಲ್ಲ ಶಿಕ್ಷಕರಿಗೆ ಧನ್ಯವಾದಗಳು. Thank you.
ಈಗಾಗಲೇ HB ಪರೀಕ್ಷೆ ಮಾಡುವ ಮೂಲಕ ವಿದ್ಯಾರ್ಥಿಗಳಲ್ಲಿ ಈಗಾಗಲೇ ಅದು ಯಾವ ರೀತಿ ಐತೆ ಅಂತಕ್ಕಂಥದ್ದನ್ನು ದಾಖಲೆ ಮಾಡಿದ್ದಾರೆ ನಮ್ಮಲ್ಲಿ. ವಿದ್ಯಾರ್ಥಿಗಳಿಗೆ ನಿಮ್ಗೆ ಗೊತ್ತಾಗಿರಬೇಕು, ಯಾರಿಗೆ ಅದು ಕಡಿಮೆ ಇದೆ. ಊಟದಲ್ಲಿ ನಾವು ಅಲ್ಲಿ ಹಾಲು ಹಾಕಕ್ಕೆ ಕಳಿಸ್ತೀವಿ, ಕೆಲವು ವಿದ್ಯಾರ್ಥಿಗಳು ಆ ಕಡೆ ಹೊರಗೆ ಹೋಗ್ತಾರೆ. ಯಾಕಂದ್ರೆ ಅವರು ವಾಪಸ್ ಬರ್ಬಾರ್ದು, ಹಾಲು ಖಾಲಿಯಾಗಿರ್ಬೇಕು. ಆ ಥರ ನಿಮ್ಮಲ್ಲಿ ಒಂದು ಪ್ರವೃತ್ತಿ ಐತಿ. ಅದಕ್ಕೆ ದಯವಿಟ್ಟು ನಿಮ್ಮ ಬೇಜವಾಬ್ದಾರಿತನ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತದ. ಅದಕ್ಕೆ ಯಾರು ಶಾಲೆಯಲ್ಲಿ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಊಟದ ಬಗ್ಗೆ, ಆಹಾರ ಪದಾರ್ಥಗಳ ಬಗ್ಗೆ ಯಾವುದೇ ರೀತಿ ನಿಷ್ಕಾಳಜಿ ಬೇಡ. ಅದು ನಿಮ್ಮನ್ನೇ ಏನಪ್ಪಾ ಅಂದ್ರೆ ಸಮಸ್ಯೆಗೆ ಈಡು ಮಾಡ್ತದ ಅಂತಕ್ಕಂಥದ್ದು ಎಚ್ಚರವಾಗಿರ್ರಿ. ಜೊತೆಗೆ ನಾವು ಶಾಲೆಯಲ್ಲಿ ಕೊಡ್ತಕ್ಕಂಥ ಮಾತ್ರೆ ಇರ್ಬೋದು. ಮಾತ್ರೆ ನುಂಗಿಸುವಾಗ ನಮ್ಮ ಸರ್ ಪ್ರತಿ ಒಂದು ಕ್ಲಾಸಿಗೆ ಹೋಗಿ ಎಲ್ಲ ಮಕ್ಕಳ ಕೈಗೆ ಮಾತ್ರೆ ಕೊಟ್ಟು ಹಿಂಗೆ ಹಿಡ್ಕೋರಿ ಅಂತ ಹೇಳ್ತೇವೆ ನಾವು. ಫೋಟೋ ತೆಗಿತೀವಿ, ಹಿಡ್ಕೋರಿ ಅಂತ ಹೇಳ್ತೇವೆ. ಹಿಡ್ಕೊಂಡು ಎಲ್ಲಾರು ಹಿಡ್ಕೊಂಡಾಗ ಸರ ನುಂಗ್ತಾರ, ಸರು ಹಾಕೋತಾರ. ಅದೇ ರೀತಿ ನೀವು ಹಾಕೊಡ್ರಿ ಅಂತ. ಆದಾಗ್ಯೂ ಕೆಲವು ಮಕ್ಕಳು ಏನಪ್ಪಾ ಅಂದ್ರೆ ಅದೇನಂತಾರಲ್ಲ, ಚಾಪಿ ಕೆಳಗೆ ನೋಡಿದ್ರೆ ನೂಕಿದ್ರೆ ರಂಗೋಲಿ ಕೆಳಗೆ ನೂಕ್ತೇವೆ ಅನ್ನೋ ಲೆಕ್ಕದೊಳಗೆ ಕೆಲವು ವಿದ್ಯಾರ್ಥಿಗಳು ಅದನ್ನ ಜೇಬ್ನ್ಯಾಗ ಹಾಕೋತಾರ, ಆ ನಂತರ ಬೀಸಾಕ್ತಾರ. ಅದಕ್ಕೆ ವಿದ್ಯಾರ್ಥಿಗಳ ಗಮನಿಸ್ಕೊಡ್ರಿ. ಬಹಳಷ್ಟು ಎಚ್ಚರಿಕೆಯಿಂದ ಈ ಒಂದು ವಿಚಾರವನ್ನ ತಮ್ಮ ಮನಸ್ಸಿನ ಮೇಲೆ ತಗೋಬೇಕು. ನಾವು ನೋಡಿದ್ದೇವೆ, ಮೊನ್ನೆ ಸ್ಪೋರ್ಟ್ಸ್ ಅಲ್ಲಿ ಹೋದಾಗ ನೋಡಿದ್ದೇವೆ, ಬೇರೆ ಶಾಲೆಯ ಮಕ್ಕಳು ಯಾವ ರೀತಿ ಇದ್ರು, ನಮ್ಮ ಶಾಲೆಯ ಮಕ್ಕಳು ಯಾವ ರೀತಿ ಇದ್ರು ಅಂತಕ್ಕಂಥದ್ದನ್ನು ನೋಡಿದ್ದೇವೆ ನಾವು, ಹೌದಲ್ಲ? ಯಾಕಂದ್ರೆ ಆರೋಗ್ಯ ಬಹಳಷ್ಟು ಇಂಪಾರ್ಟೆಂಟ್. ಆರೋಗ್ಯ ಇದ್ರೆ ಮುನ್ನ ಇನ್ನುಳಿದಂಥ ಎಲ್ಲವನ್ನ ಸಂಪಾದನೆ ಮಾಡ್ಲಿಕ್ಕೂ ಸಾಧ್ಯ ಆಕತಿ. ಅದಕ್ಕೆ ಈಗೇನು ಸರ್ ಹೇಳಿದ್ರು, ಅದನ್ನೆಲ್ಲವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ, ಪಾಲಿಸ್ರಿ. ಈಗಾಗಲೇ HB ಇದಾಗ್ಯದ. ನೆಕ್ಸ್ಟ್ ಇನ್ನೊಂದು 2-3 ದಿನದಾಗ TD injection ಕೂಡ 10ನೇ ಕ್ಲಾಸಿನ ಮಕ್ಕಳಿಗೆ ಬರ್ತದ. ಹಾ ಅಂತಂದ್ರೆ ಅದು 15, 16ನೇ ವಯಸ್ಸಿನೊಳಗ ಪ್ರತಿಯೊಬ್ಬ ವ್ಯಕ್ತಿನೂ ತೆಗೆದುಕೊಳ್ಳಲೇಬೇಕಾದಂತ ಒಂದು ಇಂಜೆಕ್ಷನ್ ಅದು. ನೀವು ಚಿಕ್ಕ ಮಕ್ಕಳಿಗೆ ಹಾಕಿಸ್ತಾರ ನೋಡ್ರಿ, ನೀವು ಹೋಗಿ ಅಲ್ಲಿ ಒಂದು ಲಿಷ್ಟ ಕೊಟ್ಟಿರ್ತಾರ. ಹುಟ್ಟಿದ ಮಗುವಿಗೆ 15 ದಿನಕ್ಕೆ ಯಾವ್ದು ಹಾಕ್ಬೇಕು, ತಿಂಗಳಿಗೆ ಯಾವ್ದು ಹಾಕ್ಬೇಕು, 2 ತಿಂಗಳಿಗೆ ಯಾವ್ದು ಹಾಕ್ಬೇಕು, ಇಂಜೆಕ್ಷನ್ ಕೊಟ್ಟಿರ್ತಾರೆ, ಗೊತ್ತಿರ್ತದಲ್ಲ. ಹಾಗೆ 15 ವರ್ಷ ಆದ್ಮ್ಯಾಗನು ಒಂದು ಇರ್ತದ. ಅದು ಶಾಲೆ ಒಳಗ ಅದನ್ನ ಅಲ್ಲಿ ಮನೆಯಲ್ಲೆಲ್ಲ ತಂದೆ ತಾಯಿಗಳ ಜವಾಬ್ದಾರಿ ತೊಗೊಂಡಿರ್ತಾರ. ಇಲ್ಲಿ ನಾವು ಅದನ್ನ ಏನ್ ಮಾಡ್ಬೇಕು, ಜವಾಬ್ದಾರಿ ತಗೋಬೇಕಾಕತಿ. ಅದಕ್ಕೆ ಯಾರು ಅವತ್ತ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಕಂಪಲ್ಸರಿ ಅದನ್ನ ತೆಗೆದುಕೊಳ್ಳೇಬೇಕು. ತಾಲೂಕು ಹಂತದ ವೈದ್ಯಾಧಿಕಾರಿಗಳು ಕೂಡ ಬಂದು ಆ ತಂಡ ಮಾಡ್ತಾರೆ. ಹಾಗೆ ನಮ್ಮ ಶಾಲೆ ಎಲ್ಲ ವಿದ್ಯಾರ್ಥಿಗಳ ಒಂದು ಆರೋಗ್ಯ ತಪಾಸಣೆಯಲ್ಲಿ ಪಾಲ್ಗೊಂಡಂತ ಎಲ್ಲ ವೈದ್ಯಾಧಿಕಾರಿಗಳ ತಂಡದವರಿಗೆ ನಮ್ಮ ಶಾಲೆ ಯಾವತ್ತು SDMC ಅವರ ಪರವಾಗಿ, ನಮ್ಮ ಶಾಲೆ ಎಲ್ಲ
ಆರೋಗ್ಯ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ವೈದ್ಯಾಧಿಕಾರಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದೀಗ.